ನಮಸ್ಕಾರ ಎಲ್ಲರಿಗೂ. ನೇತ್ರ ಮಧುಕುಮಾರಾದ ನಾನು 17ನೇ ವಾರ್ಡು ಕೊಲಂಬಿಯಾ ಬಡಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ಎಲ್ಲ ನನ್ನ ತಂದೆ ತಾಯಿಯಂದಿರಿಗೂ ಹಾಗೂ ಅಕ್ಕಂದಿರಿಗೂ ಹಾಗೂ ಅಣ್ಣಂದಿರಿಗೂ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಸಂಖ್ಯೆ 1 ಬಿಜೆಪಿಗೆ ಮತ ನೀಡಿ ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣೆಯ 17ನೇ ವಾರ್ಡ್ನ ಅಭ್ಯರ್ಥಿಯಾಗಿರುವ ನೇತ್ರಾ ಮಧುಕುಮಾರ್ ಅವರಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನೀಡಿ ಜಯಗಳಿಸಬೇಕೆಂದು ತಮ್ಮಲ್ಲೆಲ್ಲರಿಗೂ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. 17ನೇ ವಾರ್ಡಲ್ಲಿ ಸಾಕಷ್ಟು ಸಾಮಾಜಿಕ ಕಾರ್ಯಕ್ರಮಗಳಾಗಬೇಕಾಗಿದೆ, ಸಾಕಷ್ಟು ಕಾಮಗಾರಿಗಳಾಗಬೇಕಾಗಿದೆ. ಈ ಗಣೇಶ್ ಗ್ರ್ಯಾಂಡ್ ಹಿಂಭಾಗದಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ, ಸರಿಯಾದಂಥ ಚರಂಡಿಗಳಿಲ್ಲ, ವಿದ್ಯುತ್ ದೀಪಗಳಾಗಬೇಕಾಗಿದೆ. ಅದೇ ರೀತಿಯಾಗಿ ರಾಯಲ್ ಗ್ರ್ಯಾಂಡ್ ಕೊಲಂಬಿಯಾ ಬಡಾವಣೆ ರಾಯಲ್ ಗ್ರ್ಯಾಂಡ್ ಹಿಂಭಾಗದಲ್ಲಿ ರಸ್ತೆಗಳ ಸಮಸ್ಯೆ ಇದೆ, ಅಲ್ಲಿ ಒಳಚರಂಡಿ ಸಮಸ್ಯೆ ಇದೆ. ಇದನ್ನೆಲ್ಲ ಹಿಂದೆ ಇದ್ದ ಶಾಸಕರು 2 ಬಾರಿ ನಮ್ಮ ಬಡಾವಣೆಗೆ ಭೇಟಿ ಕೊಟ್ಟು, ಮನೆ ಮನೆಗೆ ಭೇಟಿ ಕೊಟ್ಟು ಜನರಿಗೆ ಭರವಸೆ ಕೊಟ್ಟಿದ್ದಾರೆ. ನಮ್ಮ ನೇತ್ರ ಮಧು ಅವರನ್ನ ಆಯ್ಕೆ ಮಾಡಿ ನೀವು ಕಳಿಸ್ಕೊಟ್ಟು ನಮ್ಮ ಕೈ ಬಲಪಡಿಸಿದ್ರೆ ಈ ಎಲ್ಲ ಕಾರ್ಯಕ್ರಮಗಳನ್ನ ಹಂತ ಹಂತವಾಗಿ ನಿಮಗೆ ನಾವು ಮಾಡ್ಕೊಡ್ತೀವಿ ಅಂತ ಭರವಸೆಯನ್ನ ನಮ್ಮ ಕ್ಷೇತ್ರ ಶಾಸಕರಾದಂಥ ಧೀರಜ್ ಮುನಿರಾಜಣ್ಣವರು ಭರವಸೆ ನೀಡಿದ್ದಾರೆ. ಆದ್ರಿಂದ ನಮ್ಮ ವಾರ್ಡ್ನಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. 7 ವರ್ಷದಿಂದ ಇಲ್ಲಿ ನಮಗೆ ಅಭ್ಯರ್ಥಿ ಇಲ್ಲ, ಚುನಾಯಿತ ಅಭ್ಯರ್ಥಿ ಇಲ್ಲ. ಆದ್ರಿಂದ ಇದು ಹೊಸ ಬಡಾವಣೆ, ಸಾಕಷ್ಟು ಕಾಮಗಾರಿಗಳಾಗಬೇಕಾಗಿದೆ. ಆದ್ರಿಂದ ಸಮಾಜಕ್ಕೆ ಏನಾದರೂ ಮಾಡಬೇಕು ಅನ್ನೋ ಉತ್ಸಾಹ ಇರುವಂಥ ಯುವಕರು ಬೇಕಾಗಿದೆ. ಆದ್ರಿಂದ ಮಧು ಅಣ್ಣನವರು ಈಗಾಗಲೇ ನಮ್ಮ ಬಾಶೆಟ್ಟಹಳ್ಳಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಸಮಾಜ ಸೇವೆಗಳನ್ನ ಸ್ವಂತ ಹಣದಿಂದ ಮಾಡಿದ್ದಾರೆ. ಅಂತ ಒಬ್ಬ ನಿಸ್ವಾರ್ಥ ವ್ಯಕ್ತಿ ನಮ್ಮ ಬಡಾವಣೆಗೆ ಅಭ್ಯರ್ಥಿ ಆದರೆ ಹೆಚ್ಚು ಕೆಲಸಗಳಾಗ್ತದೆ, ಹಾಗೆ ನಮ್ಮ ಶಾಸಕರ ಕೈ ಬಲಪಡಿಸಂಗಾಗ್ತದೆ. ಆದ್ರಿಂದ ತಾವೆಲ್ಲರೂ ಸಹ ಇದನ್ನು ಗಮನದಲ್ಲಿ ಇಟ್ಕೊಂಡು ಒಳ್ಳೆ ನಮ್ಮ ನೇತ್ರ ಮಧುಕುಮಾರ್ ಅವರನ್ನ ಆಯ್ಕೆ ಮಾಡೋ ಮುಖಾಂತರ ನಮ್ಮ ಕ್ಷೇತ್ರ ಶಾಸಕರಂತ ಧೀರಜ್ ಮುನಿರಾಜ್ ಅವರ ಕೈ ಬಲಪಡಿಸಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾವು ಇದೇ ಬಾಶೆಟ್ಟಹಳ್ಳಿ ಗ್ರಾಮದ ನಿವಾಸಿಗಳಾದ ನೇತ್ರ ಮಧುಕುಮಾರ್ ಅವರು 17ನೇ ವಾರ್ಡು ಕೊಲಂಬಿಯಾ ಬಡಾವಣೆಯಿಂದ ಸ್ಪರ್ಧೆ ಮಾಡ್ತಾ ಇದ್ದೀವಿ. ನಮ್ಮ ಧರ್ಮಪತ್ನಿಯವರಾದ ನೇತ್ರ ಅವರೇ ಚುನಾವಣಾ ಅಖಾಡದಲ್ಲಿದ್ದಾರೆ. ದಯವಿಟ್ಟು ಕೊಲಂಬಿಯಾ ಬಡಾವಣೆಯಲ್ಲಿರ್ತಕ್ಕಂಥ ಎಲ್ಲ ಮತದಾರ ಬಂಧುಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮನೆ ಮಗಳು ನೇತ್ರ, ನಿಮ್ಮ ಮನೆ ಮಗ ಮಧುಕುಮಾರ್ ಅಂತ ನಾನು ನಿಮ್ಮ ಯಾವಾಗಲೂ ನಿಮ್ಮ ಕಷ್ಟ ಸುಖಗಳಲ್ಲಿ ಒಬ್ಬರಾಗಿ ಕೆಲಸ ಮಾಡ್ತಿರ್ತೀವಿ. ನೀವು ಯಾವುದೇ ಕಾರಣಕ್ಕೂ ಯಾವುದೇ ಆಮಿಷಗಳು ಒಳಗಾಗದೆ ನಮ್ಗೆ ಮತ ನೀಡಿ, ನಮ್ಮ ಕೈ ಜೋಡಿಸ್ರಿ, ನಿಮ್ಮ ಎಲ್ಲ ಕಷ್ಟ ಸುಖದಲ್ಲಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ನಾವು ಕೇಳ್ಕೊಳ್ತೀವಿ. ಹಾಗೆ ಸುಮಾರು ಸಮಸ್ಯೆಗಳು ಹೇಳ್ಕೊಂಡಿದ್ದಾರೆ ನಮ್ಮ ಬಡಾವಣೆಯಲ್ಲಿ. ಸುಮಾರು ಅಂದ್ರೆ ಸುಮಾರು ಅತಿ ಹೆಚ್ಚು 19 ವಾರ್ಡ್ನಲ್ಲಿ 17ನೇ ವಾರ್ಡಲ್ಲಿ ಇರೋಷ್ಟು ಸಮಸ್ಯೆಗಳು ಇನ್ನು ಯಾವ ವಾರ್ಡ್ನಲ್ಲಿ ಇಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಚರಂಡಿ ಇರ್ಬೋದು, ರಸ್ತೆಗಳಿರ್ಬೋದು, ದಾರಿ ದೀಪಗಳಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಅದಕ್ಕಿಂತ ಹೆಚ್ಚಾಗಿ ಆ ವಾರ್ಡ್ನಲ್ಲಿ ಒಂದು ಅಂಗನವಾಡಿ ಇರ್ಬೋದು, ಒಂದು ದೇವಸ್ಥಾನ ಇರ್ಬೋದು, ಒಂದು ಪಾರ್ಕ್ ಇರ್ಬೋದು, ಸುಮಾರು ಸಮಸ್ಯೆಗಳು ಕೇಳ್ಕೊಂಡಿದ್ದಾರೆ. ಆ ಸಮಸ್ಯೆಗಳು 100ಕ್ಕೆ 100ರಷ್ಟು ನಮ್ಮ MLA ಸಾಹೇಬರಾದ ಧೀರಜ್ ಅಣ್ಣವರು ಮಾತು ಕೊಟ್ಟಿದ್ದಾರೆ. ಇನ್ನು ಈ ಕಳೆದ 2 ವರ್ಷದಲ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಅವ್ರ ಮಾತಿನಂತೆಯೇ ನಾನು ನಡ್ಕೊಂತೀನಿ. ನಾ ಈ 2 ವರ್ಷದಲ್ಲಿ ಈ ಎಲ್ಲ ಕೆಲಸಗಳು ಮಾಡಿ ನಿಮ್ಮ ಮುಂದೆ ಬರ್ತೀನಿ ನಾನು ಮತ್ತೆ ಚುನಾವಣೆ ಮತ ಕೇಳೋದಕ್ಕೆ MLA election ಬಂದಾಗ. ದಯವಿಟ್ಟು ನೀವೆಲ್ಲರೂ ನಮ್ಗೆ ಸಹಕರಿಸಿ ಮತ ಕೊಡಿ. ನಿಮ್ಮ ಜೊತೆಯಲ್ಲೇ ನಾವು ಒಬ್ಬಾಗಿ ಕೆಲಸ ಮಾಡ್ಕೊಂಡಿರ್ತೀವಿ. ನೀವು ನಮ್ಮ ಕ್ರಮ ಸಂಖ್ಯೆ 1 ಬಿಜೆಪಿ ಪಕ್ಷಕ್ಕೆ ಮತ ನೀಡಿ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಿ.
ಮತದಾರರು ಯಾವುದೇ ಆಮಿಷಕ್ಕೆ ಒಳಗಾಗದೆ ಒಬ್ಬ ಒಳ್ಳೆ ಅಭ್ಯರ್ಥಿಯನ್ನ ನೇತ್ರ ಮಧುಕುಮಾರ್ ಅವರು ಆಯ್ಕೆ ಮಾಡಿ ಕಳಿಸಿದರೆ ನಮ್ಮ ಬಡಾವಣೆ ಹೆಚ್ಚು ಅಭಿವೃದ್ಧಿ ಆಗ್ತದೆ. ನಾವೆಲ್ಲ ಮುಂದೆ ನಿಂತ್ಕೊಂಡು ನಮ್ಮ ಬಡಾವಣೆ ಅಭಿವೃದ್ಧಿ ಮಾಡ್ಕೊಳ್ಳೋಣ, ಒಳ್ಳೆ ಪಾರ್ಕ್ ಮಾಡ್ಕೊಳ್ಳೋಣ, ಪೂಜೆ ಮಾಡಲಿಕ್ಕೆ ಒಂದು ಗುಡಿಯನ್ನ ಮಾಡ್ಕೊಳ್ಳೋಣ, ಒಂದು ಅಂಗನವಾಡಿಯನ್ನ ಮಾಡ್ಕೊಳ್ಳೋಣ, ಒಳ್ಳೆ ಸೂಚಿತ ರಸ್ತೆಗಳನ್ನ ಮಾಡ್ಕೊಳ್ಳೋಣ, ಒಳ್ಳೆ ದೀಪಗಳನ್ನ ಅಳವಡಿಸ್ಕೊಳ್ಳೋಣ, ಒಳ್ಳೆ CC ಕ್ಯಾಮ್ರಾಗಳನ್ನ ಅಳಿಸ್ಕೊಳ್ಳೋಣ. ತಾವೆಲ್ಲರೂ ಸಹ ಯಾರ ಮಾತು ಕಿವಿ ಕೊಡದೆ ನೇತ್ರ ಕುಮಾರನ ಆಯ್ಕೆ ಮಾಡಿ ಕಳಿಸ್ಕೊಟ್ಟು ಎಲ್ಲ ಕಾಮಗಾರಿಗಳನ್ನ ನಮ್ಮ ಜನಪ್ರಿಯ ಶಾಸಕರಾದ ಧೀರಜ್ ಮುನಿರಾಜಣ್ಣವ್ರ ಮುಖಾಂತರ ನಾವು ಮಾಡಿಸ್ಕೊಳ್ಳೋಣ ಅಂತ ಕೇಳ್ಕೊಳ್ತಾ ಇದೀವಿ. ದಯವಿಟ್ಟು ದಯವಿಟ್ಟು ತಾವೆಲ್ಲರೂ ಸಹ ನೇತ್ರ ಮಧುಕುಮಾರ್ ಮತ ಕೊಟ್ಟು ಜಯಗೊಳಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಯಾರೂ ಸಹ ಯಾವುದೇ ಆಮಿಷಗಳಿಗೆ ಒಳಗಾಗದೆ, ಒಂದು ಗಾದೆ ಮಾತಿದೆ ನಮ್ಮಲ್ಲಿ, ಹರ್ಷದ ಕುಳ್ಕ್ ಹೋಗಿ ವರ್ಷದ ಕುಳ್ಕ್ ಕಳ್ಕೊಂಡ್ರು ಅನ್ನೋ ಹಾಗೆ, ದಯವಿಟ್ಟು ಕೊಡೋ ದುಡ್ಡು ನಮ್ಗೆ ಸಂಸಾರಕ್ಕೆ ಏನಾಗೋದಿಲ್ಲ, ಅದು ಅವತ್ತಿನ ದಿನಚರಿ ಖರ್ಚಿಗಷ್ಟೇ ಬರೋದು. ಯಾರು ಯಾವುದೇ ಹಣ ಆಮಿಷಗಳಿಗೆ ಒಳಗಾಗದೆ ನಿಮ್ಮ ಮತ ದಯವಿಟ್ಟು ಬಿಜೆಪಿಗೆ ಕೊಟ್ಟು ಸಹಕರಿಸಿ ನಿಮ್ಮ ಜೊತೆಯಲ್ಲಿ ಸದಾ ಸೇವೆ ಮಾಡಲು ನಾವು ಬದ್ಧರಾಗಿರ್ತೇವೆ ಅಂತ ಹೇಳ್ತಾ ಇದ್ದೀನಿ. ನೀವು ಕೊಲಂಬಿಯಾ ಬಡಾವಣೆ 17ನೇ ವಾರ್ಡು ಕ್ರಮ ಸಂಖ್ಯೆ 1 ನೇತ್ರ ಮಧುಕುಮಾರ್ ಅವರಿಗೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಜಯಶೀಲನಾಗಿ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ 19 ವಾರ್ಡ್ನಲ್ಲಿ 17ನೇ ವಾರ್ಡ್ನಲ್ಲಿ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ ಕೊಲಂಬಿಯಾ ಬಡಾವಣೆಯಿಂದ. ಖಂಡಿತವಾಗೂ ಜನಗಳ ಸಮಸ್ಯೆ ಕೇಳ್ಕೊಂಡಾಗ ನಮಗೂ ಮನ್ಸಿಗೆ ಬಂದಿದೆ. 19 ವಾರ್ಡ್ಗಳಲ್ಲಿ 17ನೇ ವಾರ್ಡ್ ಮಾದರಿ ವಾರ್ಡ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಗುರಿ ಇಟ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಅತ್ಯಮೂಲ್ಯವಾದ ಮತವನ್ನು ನಮ್ಗೆ ಕೊಟ್ಟು ಸಹಕರಿಸಿ 17ನೇ ವಾರ್ಡು ಎಲ್ಲದಕ್ಕಿಂತ ಮಾದರಿ ವಾರ್ಡ್ ಆಗಿ ನಾನು ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ನಮಸ್ಕಾರ. ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ 17ನೇ ವಾರ್ಡ್ನಿಂದ ನನ್ನ ನಾದಿನಿಯಾದ ನೇತ್ರ ಮಧುಕುಮಾರ್ ಅವರು ಕ್ರಮ ಸಂಖ್ಯೆ 1 ಬಿಜೆಪಿ ಗುರುತಿನ ಒಂದು ಇದರಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಎಲ್ಲ ಮತದಾರರು ಅವರಿಗೆ ಒಂದು ನಿಮ್ಮ ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಡ್ಬೇಕಾಗಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ತಂದೆ ತಾಯಿಯಂದಿರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಚಿಂತನೆನೇ ಬೇರೆ ಇದೆ. ಈ ಒಂದು ಏನ್ ನಮ್ಮ ಬಾಶೆಟ್ಟಹಳ್ಳಿ ಗ್ರಾಮ ಪಂಚಾಯತ್ ಇದರಲ್ಲಿ ವಾರ್ಡ್ಗಳಲ್ಲಿ ಎಲ್ಲರೂ ಹಿಂದೆ ತಿರುಗಿ ನೋಡಬೇಕು, ಆ ಥರ ಒಂದು ವಾರ್ಡ್ ಥರ ಮಾಡೋಣ ಅಂತೇಳಿ ನಾವೆಲ್ಲ ಒಂದು ಕನಸಿಟ್ಕೊಂಡಿದ್ರಿ. ಇವತ್ತು ಒಳ್ಳೆ ಇದಿದೆ ಮನಸ್ಸಿದೆ ನಮ್ಮ ಮಧುಕುಮಾರ್ ಅವ್ರಿಗೆ. ದಯವಿಟ್ಟು ಅವ್ರ ಕೈ ಬಲಪಡಿಸ್ರಿ. ಶಾಸಕರು ಮಾತು ಕೊಟ್ಟಿದ್ದಾರೆ, 2 ವರ್ಷದೊಳಗಡೆ ಮತ್ತೆ ನಾನು ನಿಮ್ಮ ಹತ್ರ ಮತ ಕೇಳಕ್ ಬರಬೇಕು ನನ್ನ ಚುನಾವಣೆಯಲ್ಲಿ. ಆ ಅಷ್ಟೊತ್ತಲ್ಲಿ ಇದನ್ನ ನಾನು ಒಂದು ಒಳ್ಳೆ ಅಭಿವೃದ್ಧಿ ಮಾಡಿ ತೋರಿಸಿ ತೋರಿಸಿ ಅಂತ ಎಲ್ಲ ಮನೆ ಮನೆಗೆ ಹೋಗಿ ಮಾತು ಕೊಟ್ಟು ಬಂದಿದ್ದಾರೆ. ಅವರು ನುಡಿದಂತೆ ನಡ್ಕೊಂತಾರೆ ನಮ್ಮ ಶಾಸಕರು ಧೀರಜ್ ಮುನಿರಾಜ್ ಅವರು.
ಸೊ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಯಾವುದೇ ಒಂದು ದುಡ್ಡು ಕಾಸು ಆಸೆ ಬೀಳದೆ ನಮ್ಮ ನಾದ್ನಿ ನೇತ್ರ ಮಧುಕುಮಾರ್ ಅವ್ರನ್ನ ಹೆಚ್ಚಿನ ಮತಗಳಲ್ಲಿ ಜಯಶೀಲನಾಗಿ ಮಾಡಿ ಅಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಅಂತ, ಬಾಶೆಟ್ಟಳ್ಳಿ ನಿವಾಸಿ. 17ನೇ ವಾರ್ಡು ಕೊಲಂಬಿಯಾ ಬಡಾವಣೆಯಲ್ಲಿ ನಮ್ಮ ಅಕ್ಕವರಾದಂಥ ನೇತ್ರ ಮಧುಕುಮಾರ್ ಅವ್ರನ್ನ ಸ್ಪರ್ಧೆಗೆ ಇಳಿಸಿದ್ದೀವಿ. ದಯವಿಟ್ಟು ಆ ಅತ್ಯಮೂಲ್ಯವಾದ ಮತವನ್ನು ನೇತ್ರ ಮಧುಕುಮಾರ್ ಅವರಿಗೆ ನೀಡಿ, ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿರುವಂಥ ನೇತ್ರ ಮಧುಕುಮಾರ್ ಅಕ್ಕವ್ರಿಗೆ ನೀಡಿ, ಮತ ನೀಡಿ, ದಯವಿಟ್ಟು ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತಿದ್ದೇವೆ. ದಯವಿಟ್ಟು ನಿಮ್ಮ ವಾರ್ಡ್ನ ಅಭಿವೃದ್ಧಿಗೆ ನೇತ್ರ ಮಧುಕುಮಾರ್ ಅವರಿಗೆ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಬೇಡಿಕೊಳ್ಳುತ್ತಿದ್ದೇವೆ.